ಬಹಳ ಜನ ಮಹಿಳೆಯರು ನನಗೆ ಈಗಾಗಲೇ ಹಲವಾರು ಜನ ಫೋನ್ ಮಾಡಿ ಕೇಳಿದ್ದಾರೆ ಮತ್ತು ಹಲವಾರು ಜನ ಮೆಸೇಜ್ ಮುಖಾಂತರವಾಗಿ ನನಗೆ ಕೇಳಿಕೊಂಡಿದ್ದಾರೆ, ವರಮಹಾಲಕ್ಷ್ಮಿಯ ಕಲಶಕ್ಕೆ ಯಾವ ರೀತಿಯಲ್ಲಿ ದಾರವನ್ನು ಸುತ್ತಬೇಕು ಅಂತ ಹೇಳಿ. ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಂಬಿಗೆಗೆ ಅಂದರೆ ಚಂಬಿಗೆ ಯಾವ ರೀತಿಯಲ್ಲಿ ಸುತ್ತಬೇಕು ಅಂತ ತೋರಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಲ್ಲೇ ಬಿಂದಿಗೆಗೂ ಕೂಡ ಸುತ್ತಬೇಕು. ಆದರೆ ಹಲವಾರು ಜನ ಕೇಳಿರೋದ್ರಿಂದ ನಾನು ನಿಮಗೆ ಅದನ್ನು ಯಾವ ರೀತಿಯಲ್ಲಿ ಸುತ್ತಬೇಕು ಎಂಬತಕ್ಕಂತಹದ್ದನ್ನು ತೋರಿಸ್ಕೊಡ್ತೇನೆ. ನೋಡೋಣ ಬನ್ನಿ ಬಂಧುಗಳೇ. ನೋಡಿ, ಈಗ ನಾನು ನಿಮ್ಗೆ ಮೊದಲೇ ಹೇಳಿದ ಹಾಗೆ ಶುದ್ಧವಾದ ಒಂದು ಬಿಂದಿಗೆಯನ್ನು ತಗೊಳ್ಳಿ, ಹುಣಸೆ ಹಣ್ಣಿಂದ ತೊಳೆದಿರ್ತಕ್ಕಂತಹ ಬಿಂದಿಗೆಯನ್ನು ತಗೊಳ್ಳಿ. ಈಗ ಸುತ್ತೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೇನೆ. ಎರಡು ಸುತ್ತು ಬರೋ ಹಾಗೆ ದಾರವನ್ನು ಮೊದಲು ಕಲಶಕ್ಕೆ ಕಂಠಕ್ಕೆ ಸುತ್ತಕೊಳ್ಳಿ. ಈ ರೀತಿಯಾಗಿ ಸುತ್ತಕೊಂಡ್ಮೇಲೆ ನೋಡಿ, ಈ ರೀತಿಯಾಗಿ ನೋಡಿ ಹಿಂದಗಡೆಯಿಂದ ದಾರ ಬರೋ ಹಾಗೆ ತಗೊಳ್ಳಿ. ಮತ್ತು ಅದರ ಪಕ್ಕಕ್ಕೆ ಸ್ವಲ್ಪ ಒಂದು ಎರಡು ಇಂಚು ಗ್ಯಾಪ್ ಬಿಟ್ಟು ಅದನ್ನು ಸುತ್ತಕೊಳ್ತಾ ಬನ್ನಿ. ಎರಡು ಇಂಚು ಅಂತರವನ್ನು ಬಿಡಿ ಪ್ರತಿ ದಾರಕ್ಕೂ. ಅದನ್ನು ಸುತ್ತುತ್ತಾ ಹೋಗೋಣ. ಈ ರೀತಿಯಾಗಿ ಸುತ್ತುತ್ತಾ ಬರಬೇಕು. ಕಾಣಿಸ್ತಾ ಇದೆ ನಿಮಗೆಲ್ಲ ನೋಡಿ, ಈ ರೀತಿಯಾಗಿ ಎರಡೆರಡೇ ಇಂಚು ಒಂದು ಅಂತರವನ್ನು ಬಿಟ್ಟು ಮೊದಲು ದಾರವನ್ನು ಪೂರ್ತಿಯಾಗಿ ಕಲಶಕ್ಕೆ ಸುತ್ತಕೊಳ್ತಾ ಬರಬೇಕು. ವಹ ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ಎಲ್ಲ ಕಲಶಗಳಿಗೂ ಈ ರೀತಿಯಾಗಿ ದಾರವನ್ನು ಸುತ್ತೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಒಂದು ಮೂರ್ನಾಲ್ಕು ಬಾರಿ ನೀವು ಇದನ್ನು ಸುತ್ತಿದ್ರೆ ನಿಮಗೆ ಇದು ಪೂರ್ತಿಯಾಗಿ ಅಭ್ಯಾಸ ಆಗೋಗುತ್ತೆ. ನೋಡಿ ನೋಡಿ ಈ ರೀತಿಯಾಗಿ ಅದನ್ನು ಸುತ್ತಾ ಬರಬೇಕು. ಒಂದು ಎರಡೆರಡೇ ಇಂಚು ಗ್ಯಾಪ್ ಇರಲಿ, ತುಂಬ ಬಹಳ ಗ್ಯಾಪನ್ನು ಬಿಟ್ಕೊಳ್ಬೇಡಿ. ನೋಡಿ, ಈಗ ಒಂದು ಹಂತಕ್ಕೆ ಕಲಶ ಈಗ ಸರಿಯಾಗಿದೆ. ಈಗ ಮತ್ತೆ ಸಣ್ಣದಾಗಿ ಕಾಣುವ ಹಾಗೆ ಮಾಡೋಣ ಅಂದರೆ ಮತ್ತೊಂದು ಬಾರಿ ಮೊದಲೇ ಬಿಟ್ಕೊಂಡಿದ್ರಲ್ಲ ಅಂತರ, ಆ ಅಂತರಗಳ ಮಧ್ಯದಲ್ಲಿ ದಾರವನ್ನು ಸುತ್ತುತ್ತಾ ಬನ್ನಿ ಮೊದಲು. ನೋಡಿ, ಈ ರೀತಿಯಾಗಿ ಅಂತರಗಳ ಮಧ್ಯೆ ದಾರಗಳನ್ನು ಸುತ್ತುತ್ತಾ ಬನ್ನಿ. ಇಟ್ಕೊಂಡಿರ್ತಕ್ಕಂತಹ ದಾರವನ್ನು ಹಳದಿ ದಾರವನ್ನೇ ತಗೊಳ್ಳಿ, ಬೇರೆ ಬಣ್ಣ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಮತ್ತು ಅದು ಸೂಕ್ತವೂ ಅಲ್ಲ. ನೋಡಿ, ಈ ರೀತಿಯಾಗಿ ಮೊದಲೇ ಬಿಟ್ಕೊಂಡಿದ್ರಲ್ಲ ಅಂತರಗಳಲ್ಲಿ ದಾರವನ್ನು ಸುತ್ತುತ್ತಾ ಬನ್ನಿ. ಎಲ್ಲ ಕಡೆ ದಾರ ಸರಿಯಾಗಿ ಬಂದಿದೆಯಾ ನೋಡ್ಕೊಳ್ಳಿ. ಒಂದೊಂದು ಬಾರಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರುತ್ತೆ, ಅದನ್ನು ಸರಿಪಡಿಸ್ಕೊಳ್ಬೇಕು. ಮೊದಲೇ ಎಲ್ಲರಿಗೂ ಬರೋದಿಲ್ಲ. ಒಂದು ಮೂರ್ನಾಲ್ಕು ಬಾರಿ ನೀವು ಪ್ರಯತ್ನ ಮಾಡಿದ್ರೆ ಇದನ್ನು ಅತ್ಯಂತ ಸರಳವಾಗಿ ಕಲ್ತ್ಕೊಳ್ಬಹುದು. ನೋಡಿ, ಈಗ ಎರಡನೇ ಹಂತದ ದಾರ ಸುತ್ತುವ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಈಗ ಮೂರನೇ ಹಂತ, ಮತ್ತೆ ಇನ್ನೊಂದು ಬಾರಿ ಚಿಕ್ಕದಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಬಾರಿ ಸುತ್ತೋಣ.
ನೋಡಿ, ಈ ರೀತಿಯಾಗಿ ಮತ್ತೆ ಸಣ್ಣ ಸಣ್ಣ ಸಂದುಗಳಿದೆಯಲ್ಲ, ಅದರ ಮಧ್ಯೆ ಮತ್ತೆ ದಾರವನ್ನು ಸುತ್ತೋಣ. ಚಂದವಾಗಿ ಸುತ್ತಕೊಳ್ಳಿ, ಯಾಕೆ ಅಂತ ಹೇಳಿದ್ರೆ ಪೂರ್ತಿಯಾಗಿ ಸುತ್ತಿದಾಗ ಸುಂದರವಾಗಿ ಕಾಣಬೇಕು. ಆದ್ದರಿಂದಾಗಿ ಅದನ್ನು ನೋಡಿ ಎಲ್ಲ ಕಡೆ ಒಂದು ಸಮವಾಗಿ ಬಂದಿದೆಯಾ ಅಂತ ಗಮನಿಸ್ಕೊಂಡು ದಾರವನ್ನು ಸುತ್ತೋಣ. ಪೂರ್ತಿಯಾಗಿ ಬರ್ತಾ ಇದೆ, ಇನ್ನೇನೋ ಮುಗಿತಾ ಬಂತು. ಸ್ವಲ್ಪ ನಿಧಾನ ಆಗುತ್ತೆ, ಆದರೂ ಪ್ರಯತ್ನ ಮಾಡಿದ್ರೆ ಸರಳವಾಗಿ ಸುತ್ತೋದನ್ನು ಅಭ್ಯಾಸ ಮಾಡಿಕೊಳ್ಬಹುದು. ನೋಡಿ, ಇನ್ನೇನು ಕೊನೆಗೆ ಬಂತು. ಕೊನೆಯಲ್ಲಿ ಮೂರನೇ ಹಂತದ ದಾರ ಸುತ್ತುವುದು ಇಲ್ಲಿಗೆ ಮುಗೀತು. ನೋಡಿ, ಇಷ್ಟು ಬಂದರೆ ಸಾಕು. ನೋಡಿ, ಬಂದ ಮೇಲೆ ಈ ರೀತಿಯಾಗಿ ಒಂದು ಎರಡು ಸುತ್ತನ್ನು ಕಂಠಕ್ಕೆ ಸುತ್ತಕೊಳ್ಳಿ. ನಾನು ನಿಮಗೆ ಮೊದಲೇ ತೋರಿಸಿರೋ ಹಾಗೆ ಅಷ್ಟದಳವನ್ನು ಮಾಡೋದಾದರೆ ಇದೇ ರೀತಿಯಲ್ಲಿ ನೋಡಿ ಸುತ್ತಕೊಂಡಿರ್ತಕ್ಕಂತಹ ದಾರವನ್ನೇ ಮತ್ತೆ ಮುಂದುವರಿಸ್ತಾ ಹೋಗಿ. ನಾಲ್ಕು ಭಾಗಗಳನ್ನಾಗಿ ಮಾಡಿಕೊಳ್ಳಿ. ಮೊದಲು ನಾಲ್ಕು ಭಾಗಗಳನ್ನು ಮಾಡಿದ ಮೇಲೆ ಈ ರೀತಿ ಸೇರಿಕೊಳ್ಬೇಕು. ಮತ್ತು ನಾಲ್ಕು ಭಾಗಗಳ ಮಧ್ಯದಲ್ಲಿ ಜಾಗಗಳನ್ನು ನೋಡಿಕೊಂಡು ಮತ್ತೆ ದಾರವನ್ನು ಅಲ್ಲಿಗೆ ಸುತ್ತೋದಕ್ಕೆ ಪ್ರಾರಂಭ ಮಾಡಿ. ಕಾಣಿಸ್ತಾ ಇದೆಯಾ ನೋಡಿ, ಈ ರೀತಿಯಾಗಿ ದಾರವನ್ನು ನಾಲ್ಕು ಭಾಗಗಳ ಮಧ್ಯದಲ್ಲಿ ಮಾಡಿದರೆ ನಿಮಗೆ ಎಂಟು ಭಾಗಗಳು ಅಂದರೆ ಅಷ್ಟದಳ ನೋಡಲಿಕ್ಕೆ ನಿಮಗೆ ಸಿಗ್ತದೆ. ಕಾಣಿಸ್ತಾ ಇದೆಯಾ? ಇದು ಅಷ್ಟದಳ. ಮತ್ತು ಷೋಡಶದಳವನ್ನು ಬೇಕು ಅಂತಂದರೆ ಇದೇ ರೀತಿಯಾಗಿ ಮತ್ತೆ ಮುಂದಕ್ಕೆ ಮಧ್ಯೆ ಬಿಟ್ಕೊಂಡಿರ್ತಕ್ಕಂತಹ ಜಾಗವನ್ನು ಮತ್ತೆ ಸುತ್ತುತ್ತಾ ಹೋಗೋಣ. ಸುತ್ತುತ್ತಾ ಹೋದರೆ ನಿಮಗೆ ಹದಿನಾರು ದಳಗಳು ಸಿಗುತ್ತೆ. ಮೊದಲೇ ಅಷ್ಟದಳಗಳು ಅಂದರೆ ಎಂಟು ದಳಗಳು ಸಿಕ್ಕಿದೆ. ಮುಂದೆ ಸುತ್ತುತ್ತಾ ಹೋದರೆ ಹದಿನಾರು ದಳಗಳು ನಿಮಗೆ ಸಿಗುತ್ತೆ. ಯಾಕೆ ಈ ಒಂದು ಕಮಲವನ್ನೇ ಇದರಲ್ಲಿ ಮಾಡಬೇಕು, ಅಷ್ಟದಳವನ್ನೇ ಮಾಡಬೇಕು ಅಂತ ಹೇಳಿದ್ರೆ ಲಕ್ಷ್ಮಿ ಕಮಲಪ್ರಿಯೆ, ಅದರಿಂದಾಗಿ ಅವಳು ಯಾವಾಗಲೂ ಕಮಲದ ಮೇಲೆ ಕುಳಿತುಕೊಂಡಿರ್ತಾಳೆ ಅಂತ ಹೇಳಿ. ಅದರಿಂದಾಗಿ ಈ ರೀತಿಯಾಗಿ ಸುತ್ತೋದ್ರಿಂದ ಆ ಒಂದು ದೇವಿಗೆ ಕಮಲ ಪುಷ್ಪವನ್ನು ಕುಳಿತುಕೊಳ್ಳಿಕ್ಕೆ ಆಸನವಾಗಿ ನಿರ್ಮಾಣ ಮಾಡಿಕೊಟ್ಟ ಹಾಗೆ. ಆದ ಕಾರಣ ನಾವು ಈ ರೀತಿಯಾಗಿ ಸುತ್ತೋದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ನೋಡಿ, ಈಗ ಹದಿನಾರು ದಳಗಳಿಂದ ಆವೃತವಾಗಿರ್ತಕ್ಕಂತಹ ಕಲಶ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ನೋಡಿ, ಸುಂದರವಾಗಿ ಈ ರೀತಿಯಾಗಿ ಪೂರ್ಣವಾಗಿ ಕಲಶಕ್ಕೆ ದಾರವನ್ನು ಸುತ್ತೋದನ್ನು ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಸುತ್ತಿದ ಮೇಲೆ ಒಂದೆರಡು ಬಾರಿ ಅದಕ್ಕೆ ಸುತ್ತಕೊಂಡು ಕಂಠಕ್ಕೆ ನೋಡಿ ಈ ರೀತಿಯಾಗಿ ದಾರವನ್ನು ಹಿಡ್ಕೊಂಡು ಒಂದೆರಡು ಬಾರಿ ಸುತ್ತಿ ಕಂಠಕ್ಕೆ ಸೇರಿಸಿ ಈ ರೀತಿಯಾಗಿ ಎಳೆದ್ರೆ ನಿಮಗೆ ದಾರವನ್ನು ಸುತ್ತುವಂತಹ ಪ್ರಕ್ರಿಯೆ ಮುಗೀತು. ನೋಡಿ, ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅತ್ಯಂತ ಸುಂದರವಾಗಿ ಬಿಂದಿಗೆಗೆ ಹೇಗೆ ದಾರವನ್ನು ಸುತ್ತೋದು ಎಂಬತಕ್ಕಂತಹದ್ದನ್ನು ನಾನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ. ಈ ರೀತಿಯಾದಂತಹ ಹೆಚ್ಚಿನ ವಿಷಯಗಳಿಗೆ shining Sharma and Sharma YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ ಮತ್ತು ಅದೇ ರೀತಿಯಾಗಿ ಇದೇ ರೀತಿಯಾಗಿ ನೀವೆಲ್ಲ ನನಗೆ ಸಹಕಾರವನ್ನು ಮಾಡಿ ಅಂತ ಹೇಳ್ತಾ ನನ್ನ ಒಂದು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಶುಭವಾಗಲಿ ಸ್ನೇಹಿತರೆ, ಧನ್ಯವಾದಗಳು.